ನೇತೃತ್ವದಲ್ಲಿ ಅಂಬೇಡ್ಕರ್ ಜಯಂತಿಯಂದು ಬಿಜೆಪಿ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಲಾಗಿದೆ ಎಂದು ಬಿವೈ ರಾಘವೇಂದ್ರ ಹೇಳಿದರು. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಣಾಳಿಕೆಯನ್ನು ಈ ಹಂತಕ್ಕೆ ತರುವುದಕ್ಕೆ ಕಳೆದ ಒಂದು ತಿಂಗಳಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದೇಶದ ಅನೇಕ ಪ್ರಜ್ಞಾವಂತರ ಸಲಹೆ ಸೂಚನೆಗಳನ್ನು ಪಡೆದು ಸಿದ್ಧಗೊಳಿಸಲಾಗಿದೆ ಎಂದು ಬಿಜೆಪಿ ಪ್ರಣಾಳಿಕೆ ಬಗ್ಗೆ ಮಾತನಾಡಿದರು.
ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು ಈಗಾಗಲೇ ವಿವರಗಳನ್ನು ತಿಳಿಸಿದ್ದಾರೆ. ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆ ಪೂಜೆಯನ್ನು ಮುಗಿಸ್ಕೊಂಡು ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಗಾಂಧಿ ಬಜಾರ್ ಮುಖಾಂತರ Shivappa Nayaka ಸರ್ಕಲ್ನಿಂದ ಇಲ್ಲಿ ಗೋಪಿ ಸರ್ಕಲ್ ನಮ್ಮ ಸಭೆ ಅಲ್ಲಿ ಸಮಾರೋಪ ಕಾರ್ಯಕ್ರಮ ಆಗುತ್ತೆ. ಮೆರವಣಿಗೆಯಲ್ಲಿ ಗೌರವಾನ್ವಿತ ನಮ್ಮ ರೈತ ನಾಯಕ ಅಂತ yadiyurappa ಸಾಹೇಬರು, ಕುಮಾರಸ್ವಾಮಿಗಳು, ಇತರ ಎಲ್ಲ ನಮ್ಮ ರಾಜ್ಯದ ಅನೇಕ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು, ಜೆ ಡಿ ಎಸ್ನ ಒಂದು ಯಾವಾಗಲೂ ಕೂಡ ಒಂದು ಹಳ್ಳಿಯ ಒಂದು ಗ್ರಾಮೀಣ ಭಾಷೆ ನಾವು ಹೇಳೋದೇನು ಅಂದರೆ, ಮೀನನ್ನು ಕೊಡೋಕ್ಕಿಂತ ಮೀನನ್ನು ಹಿಡಿಯೋದು ಹೇಳ್ಕೊಡ್ಬೇಕು ಅಂತೇಳಿ ಹೇಳ್ಕೊಡ್ತೀವಿ ಸರ್. ಆ ರೀತಿ ಇವತ್ತು ಪ್ರಧಾನಮಂತ್ರಿಗಳು ನಮ್ಮ ತಾಯಂದಿರಿಗೋಸ್ಕರ ಆ ಒಂದು ಒಕ್ಕೂಟಗಳೇನಿದೆ ಅದು ಸಂಜೀವಿನಿ ಒಕ್ಕೂಟ ಎರಡು ಮೂರು ಕೋಟಿ ಬಂದಿದೆ ಒಂದೊಂದು ಪಂಚಾಯತಿ ಕೇಂದ್ರಕ್ಕೆ. ಅದ್ರ ಕೆಳಗೆ ನಲವತ್ತು ಐವತ್ತು ಮಹಿಳಾ ಸಂಘಗಳಿದೆ. ಅದ್ರ ಮುಖಾಂತರ ಅವರ ಒಂದು ಅವ್ರು ಮಾಡ್ತಿರುವಂಥ ಕೆಲಸ ಕಾರ್ಯಗಳಿಗೆ ಉತ್ತೇಜನ ಕೊಡುವಂಥ ಕಾರ್ಯ ಆಗ್ತಾ ಇದೆ. ಅದನ್ನೇ ಕುಮಾರಸ್ವಾಮಿಗಳು ಈ ರೀತಿ ಅಂತ ಮಾಡಬೇಕೇ ಹೊರತು ಎಲ್ಲೋ ಒಂದು ಕಡೆಗೆ ಹಾಗೆ ಚುನಾವಣೆಗೆ ಸೀಮಿತವಾಗಿ ಈ ರೀತಿ ಕೊಡ್ತಾ ಇದ್ದೀನಿ ಅನ್ನೋ ಆಗ್ಬಾರ್ದು ಅಂತೇಳಿ ಆ ಅರ್ಥದಲ್ಲಿ ಅದು ಹೇಳುವಂಥ ಪ್ರಯತ್ನ ಮಾಡಿದರೆ ಹೊರತು ಯಾವುದು ತಪ್ಪು ತಿಳುವಳಿಕೆ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ಯಾವಾಗಲೂ ಕೂಡ ಒಂದು ಹಳ್ಳಿಯ ಒಂದು ಗ್ರಾಮೀಣ ಭಾಷೆ ನಾವು ಹೇಳೋದೇನು ಅಂದರೆ, ಮೀನನ್ನು ಕೊಡೋಕ್ಕಿಂತ ಮೀನನ್ನು ಹಿಡಿಯೋದು ಹೇಳ್ಕೊಡ್ಬೇಕು ಅಂತೇಳಿ ಹೇಳ್ಕೊಡ್ತೀವಿ ಸರ್. ಆ ರೀತಿ ಇವತ್ತು ಪ್ರಧಾನಮಂತ್ರಿಗಳು ನಮ್ಮ ತಾಯಂದಿರಿಗೋಸ್ಕರ ಆ ಒಂದು ಒಕ್ಕೂಟಗಳೇನಿದೆ ಅದು ಸಂಜೀವಿನಿ ಒಕ್ಕೂಟ ಎರಡು ಮೂರು ಕೋಟಿ ಬಂದಿದೆ ಒಂದೊಂದು ಪಂಚಾಯತಿ ಕೇಂದ್ರಕ್ಕೆ. ಅದ್ರ ಕೆಳಗೆ ನಲವತ್ತು ಐವತ್ತು ಮಹಿಳಾ ಸಂಘಗಳಿದೆ. ಅದ್ರ ಮುಖಾಂತರ ಅವರ ಒಂದು ಅವ್ರು ಮಾಡ್ತಿರುವಂಥ ಕೆಲಸ ಕಾರ್ಯಗಳಿಗೆ ಉತ್ತೇಜನ ಕೊಡುವಂಥ ಕಾರ್ಯ ಆಗ್ತಾ ಇದೆ. ಅದನ್ನೇ ಕುಮಾರಸ್ವಾಮಿಗಳು ಈ ರೀತಿ ಅಂತ ಮಾಡಬೇಕೇ ಹೊರತು ಎಲ್ಲೋ ಒಂದು ಕಡೆಗೆ ಹಾಗೆ ಚುನಾವಣೆಗೆ ಸೀಮಿತವಾಗಿ ಈ ರೀತಿ ಕೊಡ್ತಾ ಇದ್ದೀನಿ ಅನ್ನೋ ಆಗ್ಬಾರ್ದು ಅಂತೇಳಿ ಆ ಅರ್ಥದಲ್ಲಿ ಅದು ಹೇಳುವಂಥ